Say hi.
ಅಂದ್ರೆ ಕ್ಲೀನಿಂಗ್ ಸೊಲ್ಯೂಷನ್ ಅಂತ. Hello, good morning, welcome back to my channel. And ಯಾರೆಲ್ಲ ನನ್ನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, share ಮಾಡಿ, Like ಮಾಡಿ and bell Button press ಮಾಡಿ.
Say hi. Say hi. Hi. See my son. Pokri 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 Pokri.
So morning ಎದ್ದು ಬ್ರೇಕ್ಫಾಸ್ಟ್ ಮಾಡಿ ಸೊ ಸ್ವಲ್ಪ ಹೊರಗೆ ಬರುವ ಅಂತ ತುಂಬಾನೇ ಪರ್ಚೇಸ್ ಮಾಡಲಿಕ್ಕಿತ್ತು. ಅಂದರೆ ಗ್ರಾಸರಿ ಐಟಮ್, ಫ್ಲವರ್ಸ್ ಆಗಿದೆ. ಸೊ ಫ್ಲವರ್ಗೆ ತುಂಬಾನೇ ಈಗ ಎಕ್ಸ್ಪೆನ್ಸಿವ್ ಆಗಿ ಹೋಗಿದೆ ಈ ಸಮ್ಮರ್ ಸೀಸನಿಗೆ. ಆದಮೇಲೆ ನಾನು ಗ್ರಾಸರಿ ಬೇಕಿತ್ತು. ಸೊ ಗ್ರಾಸರಿ ಎಲ್ಲ ತಗೊಂಡು ಮನೆಗೆ ಬಂದೆ. ಮನೆಯಲ್ಲಿರುವಾಗ ಅಮ್ಮ ಸಿಂಪಲ್ ಆಗಿ ಒಂದು ತೋರಣ ಕಟ್ಟಿದ್ರು. ಅಂದ್ರೆ ನಮ್ ಸಿಂಪಲ್ ಆಗಿ ಒಂದು ಯುಗಾದಿ ಮಾಡುವ ಅಂತ. ಸೊ ನಾನು ಅಪ್ಲೋಡ್ ಮಾಡುವಾಗ ತುಂಬಾನೇ ಲೇಟ್ ಆಯ್ತು. ಸೊ ಮನೆಗೆ ಬರುವಾಗನೇ ನನ್ನ ಮಗನ ನಮ್ಮ ಕಟ್ಟಿ ಬಿಟ್ಟಿದ್ದಾರೆ, ಯಾಕಂದ್ರೆ ತುಂಬಾ ನಾಟಿ ನನ್ನ ಮಗ. ನೋಡಿ, ನಿಮ್ಗೆ ವಿಡಿಯೋ ನೋಡುವಾಗನೇ ಗೊತ್ತಾಗುತ್ತೆ ಎಷ್ಟು ತುಂಟ ನನ್ನ ಮಗ ಅಂತ. ಸ್ವಲ್ಪ ಕೆಲಸನೇ ಮಾಡ್ಲಿಕ್ಕೆ ಬಿಡುದಿಲ್ಲ ನಂಗೆ. ಸೊ ನಂದು ಫಸ್ಟ್ ಮಗಳು ಅಂದ್ರೆ ಮನೆಯಲ್ಲಿ ಇಲ್ಲ, ಅವಳು ನಂದು ಕಸಿನ್ ಮನೆಗೆ ಹೋಗಿದ್ದಾಳೆ. ಕಸಿನ್ ಮನೆ ಅಮ್ಮನ ಮನೆ ಹತ್ತಿರನೇ ನಮ್ದು ರಿಲೇಟಿವ್ಸ್ ಎಲ್ಲ ಇರೋದು. ಸೊ ನೆಕ್ಸ್ಟ್ ಟೈಮ್ ಇರುವಾಗ ನಾನು ನಿಮ್ಗೆ ನಮ್ಮ ರಿಲೇಟಿವ್ಸ್ ಅವ್ರದ್ದು ವಿಡಿಯೋ ನಾನು ನಿಮ್ಗೆ ಸೆಂಡ್ ಮಾಡ್ತೀನಿ. ಸೊ ಅದಾದ್ಮೇಲೆ ಇವನಿಗೆ ಒಂದು ಸ್ವಲ್ಪ ಊಟ ಕೊಡುವ ಅಂತ ಅದಕ್ಕೆ ಸಿಂಪಲ್ ಆಗಿ ಒಂದು ಮಿಕ್ಸ್ಡ್ ವೆಜಿಟೇಬಲ್ ಅನ್ನು ಬಾಯ್ಲ್ ಮಾಡಿ ಇಟ್ಟಿದ್ದೆ. ಸೊ ಇದೆಲ್ಲ ವೆಜಿಟೇಬಲ್ ಕೊಟ್ಟರೆ ಮಕ್ಕಳಿಗೆ ತುಂಬಾನೇ ಒಳ್ಳೇದು, ಅಂದರೆ ಹೆಲ್ತಿ ಮತ್ತು ಸ್ಟ್ರಾಂಗ್. ಅದರಲ್ಲಿ ನಾನು ಏನೆಲ್ಲ ಹಾಕಿದ್ದೀನಿ ಅಂದರೆ ಪಂಪ್ಕಿನ್ ಮತ್ತು ಕ್ಯಾರೆಟ್, ಪೊಟೆಟೊ ಬಾಯ್ಲ್ ಮಾಡಿಟ್ಟಿದ್ದೆ. ಮತ್ತೊಂದು ಬಾದಾಮ್ ಹಾಕಿದ್ರೂ ಒಳ್ಳೇದು, ಮಕ್ಕಳಿಗೆ ಟೇಸ್ಟಿ ಆಗುತ್ತೆ. ಅಂತೂ ಇಂತೂ ನನ್ನ dream house already 3 month cross ಆಯಿತು. ಹಾಗೇನೆ ಸಿಂಪಲ್ ಆಗಿ ಒಂದು ಯುಗಾದಿ ಮಾಡುವ ಅಂತ ನಾನು ಸ್ವಲ್ಪ ಮನೆ ಕ್ಲೀನ್ ಎಲ್ಲ ಮಾಡುವ ಅಂತ ಕ್ಲೀನ್ ಮಾಡ್ತಾ ಇದ್ದೆ. ಸೊ ತುಂಬಾನೇ ಮೆಸ್ಸಿಯಾಗಿ ಹೋಗಿದೆ ನಮ್ದು ಮನೆ. ಸೋಫಾದಲ್ಲಿ ನನ್ನ ಮಗಳು ಎಲ್ಲ ಕೂತ್ಕೊಳ್ತಾಳೆ, ಅದ್ರಲ್ಲಿರುವ ಬಿಸ್ಕಿಟ್ ಆಗಿರ್ಲಿ ಎಲ್ಲಾನು ಕೆಳಗೆ ಹಾಕಿ ಬಿಡ್ತಾಳೆ. ಸೊ ಅದರಲ್ಲಿ ಈ ವಾಕ್ಯೂಮ್ ಕ್ಲೀನರ್ ಯೂಸ್ ಮಾಡೋದರಿಂದ ನನಗೆ ತುಂಬಾನೇ ಈಸಿ ಆಗುತ್ತೆ. ಯಾಕೆಂದ್ರೆ ಎಲ್ಲದರಲ್ಲಿರುವ ಹೇರ್ ಆಗಿರ್ಲಿ, ಅಂದ್ರೆ ಕೇಕ್ಸ್ ಆಗಿರ್ಲಿ, ತುಂಬಾನೇ ಸಕ್ಷನ್ ಮಾಡುತ್ತೆ. ನೋಡಿ, ನಿಮ್ಗೇನೆ ಗೊತ್ತಾಗುತ್ತೆ ಎಷ್ಟು ಡಸ್ಟ್ ಇತ್ತು ನಮ್ಮ ಸೋಫಾದಲ್ಲಿ.
ಸೊ ಮನೆಯೆಲ್ಲ ಕ್ಲೀನ್ ಆದ್ಮೇಲೆ ನನ್ನಮ್ಮ ದೇವರ ಕೋಣೆ ಕ್ಲೀನ್ ಮಾಡಿ ಮತ್ತೆ ಹೂವು ಮತ್ತೆ ಫ್ರೂಟ್ಸ್ ಅನ್ನೆಲ್ಲ ಇಟ್ರು. ಅದಾದ್ಮೇಲೆ ನಾವು ಊಟ ಮಾಡಿದ್ವಿ. ಪೂಜೆ ಎಲ್ಲ ಆದ್ಮೇಲೆ ಊಟ ಎಲ್ಲ ಮಾಡಿದ್ವಿ. ಆದ್ಮೇಲೆ ನಾವು ಸ್ಪೆಷಲ್ ಏನೂ ಇಲ್ಲ, simple ಆಗಿ ಒಂದು ಸ್ವೀಟ್ ಮಾವಿನ ಕರಿ ಮತ್ತೆ ಒಂದು ಮಿಕ್ಸ್ಡ್ ವೆಜಿಟೇಬಲ್ಸ್ ಮತ್ತೆ ಪಾಯಸ ಅಷ್ಟೇ ಮಾಡಿದ್ವಿ. ಸೊ ಅದರ ವಿಡಿಯೋ ನಾನು ತೆಗಿಲಿಲ್ಲ. ಬಟ್ ಮಾವಿನ ಕರಿ ಮಾತ್ರ ತುಂಬಾನೇ ಸೂಪರ್ ಆಗಿತ್ತು, ಯಮ್ಮಿ ಆಗಿತ್ತು. ಸೊ ನೆಕ್ಸ್ಟ್ ಟೈಮ್ ನಿಮಗೆ ಅದರ ವಿಡಿಯೋವನ್ನು ಅಪ್ಲೋಡ್ ಮಾಡ್ತೇನೆ. ಸೊ ನಾನು this product ನಾನು ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ದೇನೆ. ಅಂದರೆ ಇದು Artificial plant. ನನಗೇನಾದರೂ ಕಿಚನಲ್ಲಿ ಒಂದು ಇಡುವಂತ ನಾನು ಅದನ್ನು ಪರ್ಚೇಸ್ ಮಾಡಿದ್ದೆ. ಬಟ್ ಅದು ಕಿಚನಿಗೆ ಇಡುವಾಗ ತುಂಬಾ ಚೆಂದ ಕಾಣುತ್ತೆ. ಸೊ ಆಚೆ ಮತ್ತು ಈಚೆ ಎರಡು ಸೈಡಲ್ಲಿ ಇಟ್ಟರೆ ರಿಯಲ್ ಲೀಫ್ ಆಗಿ ಕಾಣುತ್ತೆ. ಹಲೋ ಗೈಸ್, ನಾನಿದು ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ದೇನೆ. ಇದೇನಂದ್ರೆ ಕ್ಲೀನಿಂಗ್ ಸೊಲ್ಯೂಷನ್ ಅಂತ. ಸೊ ಇದರಲ್ಲಿ ನೋಡಿ ಹಾಕಿದ್ದಾರೆ liquid crystal display and scanner pad, digital camera, smart phone, ಹಾಗೇನೆ TV display ಕೂಡ ಕ್ಲೀನ್ ಮಾಡ್ಬೋದು. ಸೊ ಇದರ ಕಂಪನಿಯ ಹೆಸರು ಕ್ಲೀನಿಂಗ್ ಸೊಲ್ಯೂಷನ್ ಅಂತ. ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡೋದು, ಗೊತ್ತಿಲ್ಲ. ಇದರ ರಿವ್ಯೂ ಯೂಸ್ ಮಾಡಿ ಆದ್ಮೇಲೆ ನಿಮಗೆ ತೋರಿಸ್ತೇನೆ. ಸೊ unboxing, ಇದರಲ್ಲಿ ಸ್ಕ್ರೀನ್ ಕ್ಲೀನಿಂಗ್ ಕಿಟ್ ಮತ್ತೆ ಒಂದು ಲೈಕ್ ಬ್ರಷ್ ಕೊಟ್ಟಿದ್ದಾರೆ ಕ್ಲೀನ್ ಮಾಡಲಿಕ್ಕೆ. ಸೊ ಹಾಗೇನೆ ಇದರಲ್ಲಿ ಅವರು ಒಂದು ಕಾರ್ಡ್ಸ್ ಕೊಟ್ಟಿದ್ದಾರೆ, ಅಮೆಜಾನ್ಗೆ ರಿವ್ಯೂ ಕೊಡಿ ಅಂತ. ಇದರಲ್ಲಿ ರಿಸೀವ್ 50 ಕ್ವಿಕ್ ಕ್ಯಾಶ್ ಬ್ಯಾಕ್ ಅಂತ ಉಂಟು. ಸೊ ನಂಬರ್ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ಶೇರ್ your screen shot ಅಂತ. ಸೊ ಇದು ನಾನು ಮಿಂಟ್ರದಲ್ಲಿ ಆರ್ಡರ್ ಮಾಡಿದ್ದೇನೆ. ಫ್ರೆಗ್ರೆನ್ಸ್ ಸ್ಯಾಚೆಟ್ ಅಂತ, ಬ್ಲೂಬೆರಿ ಫ್ಲೇವರ್. ಇದು ನೋಡಿ ಲೆಮನ್ ಗ್ರಾಸ್, ಗೊತ್ತಿಲ್ಲ, ಫಸ್ಟ್ ಟೈಮ್ ನಾನು ಕೂಡ ಇದನ್ನು ಟ್ರೈ ಮಾಡ್ತಾ ಇದ್ದೇನೆ. ಸೊ ಇದು ನಾನು ಯೂಸ್ ಮಾಡಿದ್ರ ಬಗ್ಗೆ ರಿವ್ಯೂ ನಿಮಗೆ ನೆಕ್ಸ್ಟ್ ಕೊಡ್ತೇನೆ.
ಸೊ ನಾನು ತಗೊಂಡ ಪ್ರಾಡಕ್ಟ್ ನನಗೆ ಇಷ್ಟ ಆಯಿತು. ಅಂದರೆ ನನಗೆ ಫ್ರೆಗ್ರೆನ್ಸಿ ಅಂದರೆ ಮನೆಯೆಲ್ಲ ತುಂಬ ಫ್ರೆಗ್ರೆನ್ಸಿ ಇರಬೇಕು. ನಾನು ಡಿಫ್ರೆಂಟ್ ಟೈಪ್ ಆಫ್ ಪ್ರಾಡಕ್ಟನ್ನು ಬೈ ಮಾಡ್ತಾನೆ ಇರ್ತೇನೆ. ಕ್ಯಾಂಡಲ್ ಆಗಿರಲಿ, ಹಾಗೆ ಆಟೋಮೆಟಿಕ್ ಸ್ಪ್ರೇ ಸಹ ಉಂಟು ನನ್ನ ಹತ್ರ. ಸೊ ಅದು ಆಟೋಮೆಟಿಕ್ ಸ್ಪ್ರೇ ಯಾವಾಗಲೂ 15 ಸೆಕೆಂಡಿಗೆ ಸ್ಪ್ರೇ ಆಗ್ತಾನೆ ಇರ್ತೇನೆ. ಆಗ ಫುಲ್ಲು ನಮ್ಮ ಮೈಂಡೆಲ್ಲ ಫುಲ್ ರಿಫ್ರೆಶ್ ಆಗುತ್ತೆ. ಸೊ ನಾನು ಇದನ್ನು ಯೂಸ್ ಮಾಡಿಯೇ ನಾನು ನಿಮಗೆ ಬೆಸ್ಟ್ ರಿವ್ಯೂ ಕೊಡ್ತಾ ಇದ್ದೇನೆ. ಸೊ ಒಳ್ಳೆ ಲಿಕ್ವಿಡ್ ಅಂತಾನೆ ಹೇಳ್ಬೋದು. ನೀವು ಬೇಕಿದ್ರೆ ಇದನ್ನು ಪರ್ಚೇಸ್ ಮಾಡೋದು. ಸೊ ನಾನು ಇದರ ಯಾವುದೆಲ್ಲ ಪ್ರಾಡಕ್ಟ್ ಎಲ್ಲ ತೊಗೊಂಡಿದ್ದೇನೆ ಅದನ್ನೆಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ನೀವು ಬೇಕಿದ್ರೆ ಚೆಕ್ ಮಾಡ್ಬೋದು. ಸೊ ಇವತ್ತಿನ ನನ್ನ ಲಾಂಗ್ ವಿಡಿಯೋ ನಿಮಗೆ ಲೈಕ್ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. And thanks for watching and will see in the next video. Have a nice day. Bye bye.